ಯಾಕಮ್ಮ? ಸುಮ್ಮನಿರು ಅಂತ ಹೇಳ್ತಿತ್ತಾನೆ, ಏನೂ ಅಂದ್ಕೊಳಲ್ಲ, ಸುಮ್ಮನಿರು ಅಪ್ಪ.
ನೀವೇನೇ ಹೇಳ್ತೀರಪ್ಪ? ನಿಮ್ಮಪ್ಪ ಎಷ್ಟು ದುಃಖ ಕೊಡ್ತಾರೆ ಗೊತ್ತಾ? ನಿಮ್ಮ ನಿಮ್ಮ ಮಕ್ಕಳು ಅಂದರೆ ಪ್ರಾಣನೇ ಬಿಡ್ತಾರೆ ನಿಮ್ಮಪ್ಪ. ಹಗಲು ರಾತ್ರಿ ನಿಮ್ಮ ಚಿಂತೆನೇ ಮಾಡ್ತಿರ್ತಾರೆ. ಏನು ಅಂದ್ಕೊಂತಾರೋ ಏನೋ, ಇವೆಲ್ಲ ಈ ವಿಷಯನೂ ನಿಮ್ಮ ಅಪ್ಪಂಗೆ ಗೊತ್ತೇ ಇಲ್ಲ. ಏನು ಅಂದ್ಕೊಳುತ್ತೋ ಏನೋ ನಿಮ್ಮಪ್ಪ. ಭಾರಿ ಕೊರಗುತ್ತಾರೆ ಕಣಪ್ಪ. ನನ್ನ ಮಕ್ಕಳನ್ನ ಒಂದು ನೆಲೆಗೆ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟಲ್ಲೆಲ್ಲ ಇಷ್ಟೊಂದ್ರೆ ಆದಂತಾದರೆ ಸಹಿಸ್ಕೊಂತಾರೇನಪ್ಪ ನಿಮ್ಮಪ್ಪ? ನಿಮ್ಮ ಅಪ್ಪಗೆ ಏನಾರ ಆದರೆ ನನ್ನ ಕೈ ತಡ್ಕೊಳಕ್ಕಾಗಲ್ಲ ಕಣಪ್ಪ.
ಥು, ಬಿಡ್ತು ಅನ್ನಮ್ಮ. ಅಯ್ಯ, ಅದೇನಂಗೆ ಮಾತಾಡ್ತೀಯೋ, ಸುಮ್ಮನಿರು. ಏನೂ ಆಗಲ್ಲ ಅಪ್ಪಂಗೆ. ಸುಮ್ಮನೆ ನಿಧಾನಕ್ಕೆ ಸಮಾಧಾನಕ್ಕೆ ಎಲ್ಲನೂ ಬಿಡಿಸಿ ಹೇಳಿದ್ರೆ ಸರಿ ಹೋಗುತ್ತೆ, ಸುಮ್ಮನಿರು. ಅಣ್ಣ, ನೀನಾದ್ರೂ ಹೇಳೋಣ. ಅಮ್ಮ, ನೀನೇನು ತಲೆ ಕೆಡ್ಸ್ಕೊಬೇಡ. ಈಗ ಹೆಂಗೆ ನಾವೆಲ್ಲರೂ ಸಂತೋಷವಾಗಿದ್ದೀವೋ ಹಂಗೇನೆ ಯಾವಾಗಲೂ ಸಂತೋಷವಾಗಿ ಇದ್ದೇ ಇರ್ತೀವಿ. ಹೇಗೋ ಆ ಭುವನಿ ಅನ್ನೋ ಪೀಡೆ ನಮ್ಮ ಲೈಫಿಂದ ತೊಲಗೋದ್ನಲ್ಲ.
ಅಣ್ಣ, ಹಾಗೆಲ್ಲ ಮಾತಾಡ್ಬೇಡ ಕಣೋ ಅಣ್ಣ. ದೀಪ ಹೆಂಗೆ ಬೇಜಾರು ಮಾಡ್ಕೊಂಡಿದ್ದಾಳೆ ನೋಡು.
ಏ, ಅವಳು ಯಾಕೆ ಬೇಜಾರು ಮಾಡ್ಕೊಂತಾಳೆ? ಅವಳಿಗೂ ಗೊತ್ತಲ್ವಾ ಅವನ ಯೋಗ್ಯತೆ ಏನು ಅಂತ.
ಅಣ್ಣ, ಎಷ್ಟೇ ಅಣ್ಣ ಎಷ್ಟೇ ಕೆಟ್ಟವನಾದ್ರೂ ಇನ್ನೊಬ್ರು ಬೆರಳು ಮಾಡಿ ತೋರಿಸೋದವನ್ನ ಯಾವ ತಂಗಿನಾದ್ರೂ ಸಹಿಸ್ಕೊಂತಾಳೇನೋ? ಸಹಿಸ್ಕೊಂತಾಳ? ಸಹಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ದೀಪಂಗೆ ನಮಗೆ ಎಷ್ಟು ಸಹಾಯ ಮಾಡಿದಾಳೆ ಅವಳು. ಈಗಿದ್ದಾಗ ನಾವು ಅವಳ ಮನಸ್ಸಿಗೆ ಇನ್ನೂ ಬೇಜಾರು ಮಾಡೋದು ಎಷ್ಟು ಸರಿ? ಪ್ಲೀಸ್, ಇನ್ಮೇಲೆ ಅವನ ವಿಷಯ ನಮ್ಮ ಮಧ್ಯೆ ಬೇಡ ಕಣೋ ಅಣ್ಣ. ಎಷ್ಟೇ ಏನೇ ಅಂದ್ರೂ ಅಣ್ಣ ಅಣ್ಣನೇ. ಅದೇ ಏನೇ ಎಷ್ಟೇ ನಾವು ಜಗಳ ಆಡ್ಬೋದು, ಆದರೆ ಅಣ್ಣ ಅನ್ನೋ ಪ್ರೀತಿ ಯಾವತ್ತಿಗೂ ದೂರ ಆಗಲ್ಲ. ಏನೋ ತಪ್ಪು ಮಾಡಿದೆ, ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಬೇಜಾರಂತೂ ಆಗುತ್ತೆ. ಇನ್ನೊಬ್ರು ನಮ್ಮ ಅಣ್ಣನ ಬಗ್ಗೆ ಆಗಲಿ ನಮ್ಮ ಮನೆಯವ್ರ ಬಗ್ಗೆ ಆಗಲಿ ಮಾತಾಡಿದ್ರೆ ಸಹಿಸ್ಕೊಳಕ್ಕಾಗಲ್ಲ. ಏಕೆಂದರೆ ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ. ಅಷ್ಟು ಬಿಟ್ಟೆ ಮನಸ್ಸಲ್ಲಿ ತುಂಬ ನೋವಿರುತ್ತೆ ಅಣ್ಣ. ಹಂಗೆಲ್ಲ ಮಾತಾಡಬೇಡ ಕಣೋ ಅಣ್ಣ ಇನ್ಮೇಲೆ.
ಸರಿ ಮೇಡಮ್. ತಮ್ಮಾಣೆ, ನೀವು ಹೇಗೆ ಹೇಳ್ತೀರೋ ನಾವು ಹಾಗೆ ಕೇಳ್ತೀವಿ. ಸಾರಿ ದೀಪಾ, ನಿಮ್ಮ ಮನಸ್ಸಿಗೆ ಏನಾದ್ರು ಈ ವಿಷಯ ಬೇಜಾರಾಗಿದ್ರೆ ಕ್ಷಮಿಸ್ಬಿಡು.
ನಿಮ್ಗಳ ತಲೆ. ನಾನು ಯಾವಾಗ ಹೇಳ್ದೆ ಬೇಜಾರಾಯ್ತು ಅಂತ? ಏನಾರ ಹೇಳಿದ್ನಾ? ಸಾರಿ ಕೇಳೋ ಅಂಥದ್ದು ಏನಾಗಿಲ್ಲ. ಈಗ ಎಲ್ಲರೂ ಊಟ ಮಾಡಿ ಸುಮ್ಮನೆ. ಓಯ್ ಚಿಕ್ಕಿ, ನಾನು ನಿಂಗೆ ನೆನಪಾಗ್ಲಿಲ್ವಾ?
ಯಾರು ಖುಷಿ ಇದು ಚಿನ್ಕುರುಳಿ? ಯಾರು ಖುಷಿ?
ನಡ, ಇದು ನಮ್ಮ ಮನೆಯ ಹೊಸ ಗೆಸ್ಟ್ ಬಂದಿದ್ದಾರೆ, ಸುಜಾತ ಮತ್ತೆ ಅವ್ರ ಮಗಳು. ಇವರು ಪುಟ್ಟು ಬಟಾಣಿ ಎಷ್ಟು ಮಾತಾಡ್ತಾಳೆ ಗೊತ್ತಾ? ದೊಡ್ಡವ್ರ ಥರ ಮಾತಾಡ್ತಾಳೆ. ಯಪ್ಪ, ಎಷ್ಟು ಮಾತಾಡ್ತಾಳೆ ಅಂದರೆ ಕ್ಯೂಟ್ ಕ್ಯೂಟಾಗಿ ಸೂಪರಾಗಿ ಮಾತಾಡ್ತಾಳೆ ಕಣಣ್ಣ. ಹೌದು, ನಾನು ದೊಡ್ಡೋಳು ಚಿಕ್ಕಿ, ನನಗೆ ಎಲ್ಲ ಗೊತ್ತಾಗುತ್ತೆ ಗೊತ್ತಾ?
ಹೌದಾ, ನಿನಗೆ ಎಲ್ಲ ಗೊತ್ತಾಗುತ್ತಾ? ಹಾಗಿದ್ರೆ ಬಾಗಿಲಿ ಖುಷಿ, ನಿಂಗೆ ಚಿಕ್ಕಿ ಆದ್ರೆ ನಾನು ನಿನಗೆ ಏನಾಗಬೇಕು ಹೇಳು?
ಅದು ನೀವು ಖುಷಿ ಚಿಕ್ಕಿಗೆ ಅಣ್ಣ ಅಲ್ವಾ? ನಂಗೆ ಮಾಮ ಆಗ್ತೀರಾ?
ವಾವಾ ಖುಷಿ, ಏನ್ ಖುಷಿ ಇದು? ಈ ವಯಸ್ಸಿಗೆ ಇಷ್ಟೊಂದು ಮಾತಾಡ್ತಾಳಲ್ಲ, ಎಷ್ಟು ವಯಸ್ಸು ಈ ಪುಟ್ಟಿಗೆ?
ಪುಟ್ಟಿ ಗಿಟ್ಟಿ ಅಂತೆಲ್ಲ ಕರಿಬೇಡಿ ಮಾಮ. ನಂಗೆ ಅಮ್ಮ ಸಾತ್ವಿಕ ಅಂತ ಹೆಸರಿಟ್ಟಿದ್ದಾರೆ ಅಲ್ವಾ? ಹಾಗೆ ಕರೀರಿ.
ಓಕೆ ಮೇಡಮ್, ಸಾತ್ವಿಕ ಅಂತಾನೆ ಕರಿತೀನಿ.
ಸಾತ್ವಿಕ, ಅಮ್ಮ ಎಲ್ಲಿ? ಅವ್ರಿನ್ನೂ ಊಟ ಮಾಡಿಲ್ವಾ? ಓಡು, ಅಮ್ಮನ ಕರ್ಕೊಂಬರೋಗು.
ಯಾರು ಖುಷಿ ಅವರು? ಹಾಂ, ಯಾರು?
ಅಣ್ಣ, ಅವರು ಸುಜಾತ ಅಂತ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇವರು ಹರೀಶ್ ಬಂದಿದ್ರಲ್ಲೇ, ಅಲ್ಲಾಸೆ ಬರ್ತಾ ಇದ್ವಿ ನಾವಿಬ್ರು. ಇವರು ಗಾಡಿಗೆ ಅಡ್ಡ ಬಿದ್ಬಿಟ್ರು ಕಣಣ್ಣ, ಸುಸ್ತಾಗ್ಬಿಟ್ಟಿದ್ರು ಪೂರ್ತಿಯ. ಅದಕ್ಕೆ ಅವ್ರ ಯಜಮಾನರು ಕಾಣಿಸ್ತಿಲ್ವಂತೆ, ಅದಕ್ಕೆ ಹುಡ್ಕೊಂತ ಬಂದಿದ್ರು ಅಡ್ರೆಸ್ ಇಟ್ಕೊಂಡು. ಅದಕ್ಕೆ ಸೂರ್ಯ ಸುಸ್ತಾಗ್ಬಿಟ್ಟಿದ್ರ, ಅದಕ್ಕೆ ಊಟ ಮಾಡಿಸ್ಕೊಂಡು ಕರ್ಕೊಂಬಂದ್ಬಿಟ್ಟೆ ಅಣ್ಣ ಮನೆಗೆ ನಾನು ಹರೀಶು. ಆಮೇಲೆ ಇಷ್ಟೊಂದೆಲ್ಲ ರಾದಂತ ಆಗೋಯ್ತು. ಅದಕ್ಕೆ ಅವ್ರನ್ನ ಎಲ್ಲ ಅಡ್ರೆಸ್ ಕಳಿಸ್ಲೇ ಇಲ್ಲ ಕಣಣ್ಣ ಅವರು. ಅವ್ರ ಯಜಮಾನ್ರ ಅಡ್ರೆಸ್ ಹುಡ್ಕಕ್ಕಾಗಲಿಲ್ಲ ನಮಗೆ. ನೀನು ಒಂಚೂರು ಹುಷಾರಾದ್ಮೇಲೆ ಹುಡುಕ್ಕೊಡ್ತೀಯಾ ಅವ್ರ ಅಡ್ರೆಸ್ ಎಲ್ಲಿ ಅಂತ?
ಸರಿ ಸರಿ, ನಾಳೆ ಹೋಗಿ ಕರ್ಕೊಂಡು ಅಡ್ರೆಸ್ ಎಲ್ಲ ಹುಡ್ಕೊಂಬರ್ತೀನಿ ನಾನು. ಹಾಗಂತ ಹೇಳ್ಬಿಡು ಅವರಿಗೆ. ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಅಡ್ರೆಸ್ ಎಲ್ಲೈತೆ ಅಂತ ಅವ್ರಿಗೆ ಅಡ್ರೆಸ್ ಕೊಡೋಕೆ ಹೇಳಿ ನನಗೆ ಎಲ್ಲಿ ಅಂತ. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಮೆಸೇಜ್ ಹಾಕ್ತೀನಿ, ಅಡ್ರೆಸ್ಸ ಅವ್ರು ಹುಡ್ಕೊಂಬರ್ತಾರೆ.
ಸರಿ ಸರಿ, ಮೊದಲು ನೀನು ಹುಷಾರಾಗಪ್ಪ, ಆಮೇಲೆ ನೋಡೋಣ ಕರ್ಕೊಂಡು ಹೋಗಂತೆ. ಅವ್ರು ಇಲ್ಲೇ ಇದ್ರೇನು ಆಗಲ್ಲ, ನೀನು ಫಸ್ಟ್ ಹುಷಾರಾಗು, ಆಮೇಲೆ ಕರ್ಕೊಂಡು ಹೋಗಂತೆ. ಅವ್ರೊಬ್ರು ನಮ್ಮ ಮನೆಗಿದ್ರೆ ಏನು ಯಾರಿಗಾರ ತೊಂದರೆ ಆಗುತ್ತಾ? ಯಾರಿಗೂ ತೊಂದರೆ ಆಗಲ್ಲ. ಫಸ್ಟ್ ಹುಷಾರಾಗು, ಆಮೇಲೆ ಕರ್ಕೊಂಡೋಗಿ ಹುಡ್ಕುವಂತೆ.
ಅಯ್ಯೋ ಅಮ್ಮ, ನಾನೇನು ಎದ್ದು ಹೋಗಿ ಹುಡ್ಕೊಂಬರಲ್ಲ. ನನ್ನ ಫ್ರೆಂಡ್ಸ್ಗಳಿಗೆ ಬರೀ ಮೆಸೇಜ್ ಹಾಕಿದ್ರೆ ಸಾಕು, ಅವರೇ ಹುಡ್ಕೊಂಬಂದು ಹೇಳ್ತಾರೆ.
ಕಣಪ್ಪ ಕಣಪ್ಪ, ಕಂಡಿದ್ದೀನಿ ಕಂಡಿದ್ದೀನಿ. ನಿನಗೆ ಇಷ್ಟೊಂದು ತೊಂದರೆ ಆತಲ್ಲ, ಯಾರಾರ ನಿನ್ನ ಫ್ರೆಂಡ್ಸ್ಗಳು ಬಂದ್ರ ಆ ಫ್ರೆಂಡ್ಸ್ಗಳಿಗೆ ಹುಡ್ಕೊಂಡ್ ಬರ್ತಾರಂತೆ. ಫ್ರೆಂಡ್ಸ್ಗಳಿಗೆ ಹೇಳಿದ್ದ ಕೇಳು ಒಂಚೂರ, ಕೇಳದ ಅರ್ಥ ಮಾಡ್ಕ. ಫ್ರೆಂಡ್ಸ್ಗಳಂತ ಫ್ರೆಂಡ್ಸ್ಗಳಂತ ಊರು ಊರು ತಿರುಗ್ಬೇಡ ನೀನು. ನೀನು ಟ್ರಿಪ್ಗೆ ಹೋಗಿದ್ಯಾ ಅಂತ ನಾವು ಇನ್ನೂ ಸುಮ್ಮನಾಗಿದ್ರೆ ಏನು ಮಾಡ್ಬೇಕಿತ್ತು? ಹೆಂಗೋ ತಿಳ್ಕೊಂಡು ಹೆಂಗೋ ಹುಡ್ಕೊಂಬಂದ್ರು. ಫ್ರೆಂಡ್ಸು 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 ಅಂತಿತ್ತಿಲ್ಲ, ಅದಕ್ಕೆ ಹಿಂಗಾಗಿರೋದು ನಿನಗೆ. ನಾವು ಫ್ರೆಂಡ್ಸ್ ಜೊತೆಗೆ ಹೋಗಿದ್ದೇನೆ, ಫ್ರೆಂಡ್ಸ್ ಜೊತೆಗೆ ಹೋಗಿದ್ದೇನೆ, ಫ್ರೆಂಡ್ಸ್ ಜೊತೆಗೆ ಹೋಗಿದ್ದೇನೆ ಅಂತ ತಿಳ್ಕೊಂಡಿದ್ರೆ ಏನಾಗ್ಬೇಕಿತ್ತು ನಾವು? ನಮ್ ಗತಿ ಏನಾರ ಯೋಚನೆ ಮಾಡಿದ್ಯಾ ನೀನು?
ಅಮ್ಮ, ಏನೂ ಆಗಲ್ಲ ಕಣಮ್ಮ. ನನ್ನ ಫ್ರೆಂಡ್ಸ್ಗೆ ಏನಾರ ಗೊತ್ತಾಗಿದ್ರೆ ನನ್ನ ಹುಡ್ಕೋರು. ನನ್ನ ಫ್ರೆಂಡ್ಸ್ಗೂ ಗೊತ್ತಾಗಿಲ್ಲ, ಯಾರಿಗೂ ಗೊತ್ತಾಗಿಲ್ಲ ಕಣಮ್ಮ. ಚೂರ ಹೇಳೋದ ಅರ್ಥ ಮಾಡ್ಕ. ಅಯ್ಯೋ ದೇವ್ರೆ, ನನ್ನ ಫ್ರೆಂಡ್ಸು ಎಷ್ಟು ಒಳ್ಳೆಯವ್ರು ಗೊತ್ತಾ? ಅವ್ರು ಏನು ಅವ್ರಿಗೆ ಗೊತ್ತಾಗಿದ್ರೆ ನನ್ನನ್ನು ಇಷ್ಟು ದಿನ ಅಲ್ಲಿಗೆ ಬಿಡೋಕ್ಕೆ ಬರ್ತಾರಿಲ್ಲ, ಅಷ್ಟು ಬೇಗ ಕರ್ಕೊಂಬರೋರು ನನ್ನ ಗೊತ್ತಾ? ಯಾರ್ಯಾರಿಗೂ ಸುಳಿ ಸಿಕ್ಕಿಲ್ಲ ಅನ್ಸುತ್ತೆ, ಅದಕ್ಕೇ ಹುಡ್ಕೋಕ್ಕೆ ಟ್ರೈ ಮಾಡಿಲ್ಲ. ಇಲ್ಲ ಅಂದಿದ್ರೆ ಬಂದು ಎಲ್ಲರೂ ಹುಡ್ಕೋರು.
ಏನೇನ ಹೇಳಕ್ಕಾಗತ್ತೆ ನಿಮಗೆ? ಏನೇನು ಹೇಳಕ್ಕಾಗಲ್ಲ. ಅಪ್ಪ ಮಕ್ಕಳು ಎಲ್ಲ ಒಂದೇ. ಚೂರು ಹೇಳಿದ್ರೆ ಸಾಕು, ಎಲ್ಲೋ ಹೋಗ್ತೀರಾ, ಎಲ್ಗೋ ಬರ್ತೀರಾ. ಯಾರ ಮಾತು ಕೇಳಂಗಿದ್ದೀರೇನಪ್ಪ? ಯಾರು ಕೇಳಂಗಿಲ್ಲ. ಶಾಂತಕ್ಕ, ಶಾಂತಕ್ಕ, ಓ ಗಿಜ್ಜಿ, ಯಾಕೆ ಅಲ್ಲಿ ನಿಂತಿದ್ಯಾ? ಬಾ ಒಳಕ್ಕೆ. ದೀಪಾ, ಅಮ್ಮ ಬಂದಿದ್ದಾರೆ ನೋಡಮ್ಮ. ಅಮ್ಮ, ನೀನ್ ಯಾಕೆ ಬರೋಕ್ ಹೋದೆ? ಈಗ ನಾನೇ ಬರ್ತಿದ್ನಲ್ಲ ಮನೆಗೆ. ನಿನ್ನ ಕರಿಯೋಕೆ ನಾನು ಬರಿಲ್ಲ ಕಣೆ. ಶಾಂತಕ್ಕನ ಶಾಂತಕ್ಕ ನಿನ್ನ ಹತ್ರ ಮಾತಾಡ್ಬೇಕಿತ್ತು, ಅದಕ್ಕೆ ನಾನು ಬಂದಿದ್ದು. ಏನಾಯ್ತು ಗಿಜ್ಜಿ? ಹಾಂ, ಯಾಕೆ, ಏನು ಮಾತಾಡಬೇಕಿತ್ತು? ಅದ್ಯಾಕ ಮಕ ತಪ್ಪು ಮಾಡ್ಕೊಂಡಿದ್ಯಾ? ಏನು ಮಾತಾಡ್ಬೇಕಿತ್ತು ಅದೇನು ಹೇಳು. ಅಕ್ಕ ಶಾಂತಕ್ಕ, ಅದು ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದನ್ನು ಕೇಳೋ ಯೋಗ್ಯತೆ ನನಗಿಲ್ಲ, ಅದು ಕೇಳ್ತಿದ್ದೀನಿ. ನೀವೇನೋ ಅಂದ್ಕೊಂಡಿಲ್ಲ ಅಂದರೆ ನನ್ನ ಬೂವನ್ನ ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡಿ, ಅವನ್ನ ಬಿಡಿಸ್ಬಿಡಿ ಅಕ್ಕ.
ಗಿರ್ಜಾಂಟಿ, ನೀನು ಹಿಂಗ್ ಮಾತಾಡ್ತಿದೀಯಲ್ಲ? ಹಾ, ನೀವೇನು ನೋಡಿದ್ವಾ? ಈಗಿದ್ದಾಗ ಈಗೆಲ್ಲ ಕೇಳೋದು ತಪ್ಪಲ್ವಾ ಆಂಟಿ? ನೀವೇ ನೋಡಿದ್ರಲ್ಲ ನಿಮ್ಮ ಮಗ ಹೆಂಗೆ ನನ್ನ ತಂಗಿಗೂ ನನ್ನ ತಮ್ಮಂಗೆ ಯಾವ ಸ್ಥಿತಿಗೆ ತಂದಿದ್ದ ಅಂತ. ಅವನು ಪೊಲೀಸ್ ಕೈಗೆ ಸಿಕ್ಕಿದ್ದಕ್ಕೆ ಬಚ್ಚವಾದ, ಇಲ್ಲ ಅಂದ್ರೆ ನನ್ನ ಕೈಗೆ ಏನಾದ್ರು ಸಿಗ್ಬೇಕಾಗಿತ್ತು, ಅವನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತಿದೆ.
ನಿಂಗೆ ಅರ್ಥ ಆಗಲ್ಲ ರಘು, ಹೆತ್ತ ಕರುಳು ಚುರುಕು ಅಂತಿದೆ. ಆದ್ರೂ ಅವನ ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲಿ ಅಂತ ಅಲ್ವಾ ಕಲ್ ಮನ್ಸು ಮಾಡ್ಕೊಂಡಿದ್ದು. ಅದೇ ನಿಮ್ಮ ಅಂಕಲು ಮಲೇಶ್ ಅಂಕಲು ಕೇಳ್ತಿಲ್ವೇ? ಒಂದೇ ಸಮನೆ ಆಟ ಮಾಡ್ತಿದ್ದಾರೆ, ಆಟ ಹಿಡ್ಕೊಂಡು ಕುಂತಿದ್ದಾರೆ. ಭುವನ್ ಮನೆಗೆ ಬರಲಿಲ್ಲ ಅಂದರೆ ಆ ಮದುವೆ ನಡೆಯೋಕೆ ಬಿಡಲ್ಲ ಅಂತ. ಈಗ ಭುವನ್ ಮಾಡಿರೋ ತಪ್ಪಿಗೆ ನನ್ನ ಮಗಳ ಶಿಕ್ಷೆ ಅನುಭವಿಸ್ಬೇಕಾ? ಇದು ಯಾವ ನ್ಯಾಯ? ನನ್ನ ಮಗಳಿಗೆ ಎಂಗೇಜ್ಮೆಂಟ್ ಆಗಿದೆ, ಈಗ ಈ ಮದುವೆ ಮುರಿದು ಹೋದ್ರೆ ಅವಳ ಯಾರು ಮದುವೆ ಆಗ್ತಾರೆ?
ಮುರಿದೋಗ್ಲಿ ಬಿಡಿ ಆಂಟಿ, ಈ ಮದುವೆ ಫಿಕ್ಸ್ ಆದ್ಮೇಲೆ ತಾನೇ. ಇಷ್ಟೆಲ್ಲ ತೊಂದರೆ ತಾಪತ್ರೆಗಳೆಲ್ಲ ನನಗೂ ಇದೆಲ್ಲ ನೋಡಿ ನೋಡಿ ಸಾಕಾಗ್ತಿದೆ. ಈ ಮದುವೆಯಿಂದ ನನ್ನ ತಂಗಿ ಜೀವನ ಹಾಳಾಗುತ್ತೆ ಅಂದರೆ ನನ್ನ ಈ ಮದುವೆನೇ ಬೇಡ ನನಗೆ ಅಂತ ಹೇಳ್ಬಿಡಿ ಮಲ್ಲೇಶ್ ಅಂಕಲ್ಗೆ.
ನೋಡ್ ಶಾಂತಕ್ಕ, ಹೆಂಗ್ ಮಾತಾಡ್ತಾನೆ ರಘು. ಈ ಇವನೇನೋ ಹುಡ್ಗ ಈ ಮಧ್ಯೆ ಮುರಿದು ಬಿದ್ರೆ ಜನ ಏನು ಯಾರ ಬಗ್ಗೆನೂ ಏನು ಮಾತಾಡಲ್ಲ. ಅದೇ ನನ್ನ ಮಗಳ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡೋ ರಘು. ಮನೇಲಿ ನಿಮ್ಮ ಅಂಕಲ್ ಮೇರೆ ಮಗ ಬರ್ದೆ ಈ ಮದುವೆ ನಡೆಯಲ್ಲ ಅಂತ ಹೇಳ್ತಿದ್ದಾರೆ, ನಡೆಯೋಕೆ ಬಿಡೋದಿಲ್ಲ ಅಂತ ಇದ್ದಾರೆ. ಆದರೆ ಇಲ್ಲಿ ನಾನು ನನ್ನ ಮಗಳು ಏನು ತಪ್ಪು ಮಾಡಿದ್ವಿ ಅಂತ ಶಿಕ್ಷೆ ಅನುಭವಿಸ್ಬೇಕು. ನನ್ನ ಮಗ ನನಗೆ ಈಗ ಯಾವ ಕಡೆ ಅಂತ ಸಾಯ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಒಂದು ಕಡೆ ಇವನು ಇವರಪ್ಪ, ಇನ್ನೊಂದು ಕಡೆ ಇವಳು ಮದುವೆ. ನಾನೇನು ಮಾಡಲಿ? ನೀವೇ ಹೇಳಿ. ಏನು ಮಾಡಿದ್ವಿ ತಪ್ಪ? ಅಂಥದ್ದು ಏನು ತಪ್ಪು ಮಾಡಿದ್ವಿ ನಾವು? ಅವ್ನು ಮಾಡಿದ ತಪ್ಪಿಗೆಲ್ಲ ನನ್ನ ಮಗಳೇ ಅನ್ಭವಿಸ್ತಾಳೆ. ಇವ್ರು ನೋಡಿದ್ರೆ ಒಂದು ಮಾತು ಕೇಳ್ತಾ ಇಲ್ಲ. ನನ್ನ ಮಗ ಬರಲಿ, ನನ್ನ ಮಗ ಬೇಕು ನನಗೆ, ನನ್ನ ಮಗ ಬರಲಿಲ್ಲ ಅಂದರೆ ಈ ಮದುವೆ ನಡೆಯೋಕೆ ಬಿಡೋದೇ ಇಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಯಾವ ಕಡೆ ಅಂತ ಸಾಯ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಶಾಂತಕ, ನೀನೇ ಹೇಳು, ಏನು ಮಾಡಿದ್ಲು ನನ್ನ ಮಗಳು ಅಂತ ನೀನೇ ಹೇಳು ಶಾಂತಕ. ಸುಮ್ಮನೆ ಗಿರ್ಜಿ, ನೀನು ಅಳ್ಬೇಡ, ನಾವೇನೇನವ ಭುವನ ಬಿಡಿಸ್ಬಿಡ್ತೀವಿ. ಆದರೆ ನಿನ್ನ ಮಗ ಆಮೇಲೆ ನನ್ನ ಮಗಳಿಗೆ ತೊಂದರೆ ಕೊಡಲ್ಲ ಅಂತ ಏನು ಗ್ಯಾರಂಟಿ? ಏನು ಗ್ಯಾರಂಟಿ ಹೇಳು? ಏನೋ ಹೋಗ್ಲಿ ಪಾಪ ಅಂತ ಬಿಡಿಸ್ಬಿಡ್ತೀವಿ ನಿನ್ನ ಮಗನನ್ನ. ಆಮೇಲೆ ತೊಂದರೆ ಕೊಡಲ್ಲ ಅಂತ ಏನು ಗ್ಯಾರಂಟಿವ? ಇಷ್ಟೊಂದೆಲ್ಲ ರಾತಂತ ಮಾಡಿದ್ದೇನೆ ಅದುವಾ ಎಲ್ಲ ಗೊತ್ತಿದ್ದು ಮಾಡೆಯ ನನ್ನ ಮಗನ ಹೋಗಿ ಕತ್ಲ ಯಾಲ್ಲೂ ಕಾಡಿ ಕರ್ಕೊಂಡೋಗಿ ಕಟ್ಟಾಕಿದ್ದಾನೆ. ಇನ್ಮೇಲೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ನಿಮ್ಮ ಬೈಕೆಯ ನಾವು ಎಲ್ಲ ಇದಕ್ಕೆ ಮಾಡಿ ಪೊಲೀಸರಿಗೆ ಕೊಟ್ವವ, ಸರಿನಾ? ಆಮೇಲೆ ಬಂದ್ಮೇಲೆ ಓ ಹೆಂಗಿದ್ರು ನಮ್ಮಪ್ಪ ನಮ್ಮಮ್ಮ ಬಿಡ್ಸ್ಕೊಂತಾರೆ, ನನ್ನ ಹೇಳ್ತಾರೆ, ಒಪ್ಪಿಸ್ತಾರೆ, ಮಾಡ್ತಾರೆ ಅಂತ ಮತ್ತೆ ಅದೇ ತಪ್ಪು ಮಾಡಿದರೆ ಏನು ಮಾಡ್ಬೇಕವ? ಅದಕ್ಕೆ ಉತ್ತರ ಕೊಡು. ಆಮೇಲೆ ಬಿಡಿಸೋದು ಬ್ಯಾಡವೋ ಅಂತ ಯೋಚನೆ ಮಾಡೋಣ. ಈ ಕಥೆಯನ್ನು ಮುಂದುವರಿಸೋಣ. ಇಷ್ಟವಾದಲ್ಲಿ like and share and subscribe ಮಾಡಿ, ಪ್ಲೀಸ್ ಸಹಕರಿಸಿ.